ಸಮಯಕ್ಕೆ ಸರಿಯಾಗಿ ಬಸ್ ಬಿಡಲು ಗ್ರಾಮಸ್ಥರಿಂದ ಪ್ರತಿಭಟನೆ. ಹೌದು, ಶಿರಸಿ ತಾಲೂಕು ಬನವಾಸಿ ಹೋಬಳಿ ಭಾಶಿ ಗ್ರಾಮದಲ್ಲಿ ಗ್ರಾಮಸ್ಥರು ಗಜಾನನಗೌಡ ಸದಸ್ಯರು ಗ್ರಾಮ ಪಂಚಾಯತ್ ಭಾಶಿ ಇವರ ನೇತೃತ್ವದಲ್ಲಿ ಕೆಎಸ್ಆರ್ಟಿಸಿ ಬಸ್ ತಡೆದು ಪ್ರತಿಭಟನೆ ನಡೆಸಲಾಯಿತು.
ಬಸ್ಸಿನ ವ್ಯವಸ್ಥೆಯನ್ನು ಮಾಡಿರೋದ್ರಿಂದ ಕಾಲೇಜು ಹುಡುಗರಿಗೆ ಮತ್ತು ಕನ್ನಡ ಶಾಲೆ ಮಕ್ಕಳಿಗೆ, ಬನವಾಸಿ ಹೋಗೋ ಸ್ಕೂಲಿ ಮಕ್ಕಳಿಗೆ ಭಾಳ ತ್ರಾಸ ಆಗ್ತೈತಿ. ಬಸ್ಸಿನ ವ್ಯವಸ್ಥೆ ಸಲುವಾಗಿ ಒಂದು ತಿಂಗಳಿಂದ ಕೂಡ ಬಸ್ ಸರಿಯಾಗಿ ಬರ್ತಾ ಇಲ್ಲ. ಮಕ್ಕಳು ಕಾಲೇಜಿಗೆ ಹೋಗಿ ಹೋಗೋರು ಕಾಲೇಜಿಂದ ಬನವಾಸಿಯಿಂದ ಬಸ್ ಸ್ಟ್ಯಾಂಡಿಂದ ಮತ್ತೊಂದು ಕಿಲೋಮೀಟರ್ ನಡೆದು ಹೋಗ್ಬೇಕು. ಇಲ್ಲೇ ಹತ್ತು ಗಂಟೆಗೆ ಬಂದ್ರೆ ಅಲ್ಲಿ ಹೋಗಿ ಹನ್ನೊಂದುವರೆಗೆ ಮುಟ್ಟೋದಾಗ್ತೈತಿ. ಅವು ಕಾಲೇಜ್ ಓದೋದು ಹೆಂಗೆ? ಆಮೇಲೆ ಪ್ರತಿ ಹೋಗೋ ಹುಡುಗರಿಗೂ ಯಾವ ಹುಡುಗರಿಗೂ ಪ್ರೇಯರ್ ಸಿಗಲ್ಲ, ಒಂದು ಪೀರಿಯಡ್ ಕಟ್ ಆಗ್ತಾ ಐತಿ. ಹಂಗಾಗಿ ನಾವು ಅವ್ರಿಗೆ ಹೇಳಿ ನೋಡಿದ್ವಿ. ಅವ್ರು ಹೇಳಿದಾಗ ಇಲ್ಲ, ನಾ ಡ್ರೈವರ್ ಬೇರೆ ಬರ್ತೀನಿ, ನಾನು ಗಾಡಿ ಸರಿ ಇಲ್ಲ, ಒಂದೊಂದು ದಿವಸ ಒಂದೊಂದು ಕಾರಣಗಳನ್ನ ಕೊಟ್ಟರು.
ಡಿಪೋ ಡಿಪೋಗೆ ಫೋನ್ ಮಾಡಿದ್ರೆ
ಈಗ ನಾವು ಹದಿನೈದು ದಿವಸಗಟ್ಟಲೆ ನಾವು ನೋಡಿದ್ವಿ, ತಿಂಗಳಗಟ್ಟಲೆ ನೋಡಿದ್ವಿ, ಏನೋ ಒಂದು ಎರಡು ದಿವಸ ಪ್ರಾಬ್ಲಮ್ ಆಗ್ತೈತಿ, ಎಲ್ಲರಿಗೂ ಆಗ್ತೈತಿ ಅಂತೇಳಿ. ಈಗ ಒಂದು ತಿಂಗಳಾದ್ರೂ ಇದೇ ರೀತಿ ಮಾಡ್ತಾ ಇದಾರೆ ಅಂದಾಗ ಈಗ ನಾವು ಈ ಸರಿ ಅವ್ರು ಬಂದು ಕೇಳಿದೀವಿ, ಇಲ್ಲ ನಾನು ಈ ಗಾಡಿಗೆ ಬರಲ್ಲ, ನಾವು ಯಾವ ಒಂದ್ಸ ಬರವ, ನೀವು ಡಿಪೋ ಮ್ಯಾನೇಜರ್ನ ಕೇಳ್ಕ್ಯಾಡ್ರಿ, ಮುಂದಿನ ನೀವು ಏನಾರು ಮಾಡ್ಕೊಳ್ರಿ ಅನ್ನೋ ಮಾತನ್ನು ಅವರು ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಹಂಗಾಗಿ ಸರಿಯಾದ ಟೈಮಿಗೆ ಬರಲಿಲ್ಲ ಅಂದ್ರೆ ನಾವು ಇವತ್ತು ಬರೀ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಾವು ಮನವಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಾಳಿಂದ ಸರಿಯಾದ ಟೈಮಿಗೆ ಬರಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋಕ್ಕೂ ತಯಾರಿ ಇದ್ದೀವಿ. ನಮ್ಮ ಬಾಸಿ ಭಾಗದ ಗ್ರಾಮಸ್ಥರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಆ ಕಡೆ ಈ ಕಡೆ ಮಾಡಿ.
ಬಾಸಿ ಪಂಚಾಯತ್ ಮೆಂಬರ್ ನಾನು, ಬಾಸಿ ಪಂಚಾಯತ್ ವತಿಯಿಂದ ನಾನು ಲೆಟರ್ ಮಾಡಿಸ್ತೇನೆ.
ಈ ಸಂದರ್ಭದಲ್ಲಿ ವೀರೇಂದ್ರಗೌಡ ಭಾಶಿ, ನಟರಾಜ್ ನಾಯ್ಕ್ ಭಾಶಿ, ವೀರಭದ್ರಗೌಡ ಭಾಶಿ, ರಘುಪತಿ ನಾಯ್ಕ್ ಭಾಶಿ, ಬಸವರಾಜ್ ಚೆನ್ನಯ್ಯ ಭಾಶಿ, ರಮೇಶ್ ಜಿ ಚೆನ್ನಯ್ಯ ಭಾಶಿ ಮತ್ತು ಭಾಶಿ ಊರಿನ ಯುವಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು eight seven six double two six five four two four ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.
ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.